ನಮಸ್ತೆ. ವಿನಿ ತುಂಬ ಸಲಹೆಗಳನ್ನು ಕೊಟ್ಟು ಮನೆಯಿಂದ ಹೊರಟು ಹೋದಳು. ನನಗೊಂದು ಚಿಕ್ಕ ಕೆಲಸ ಇದೆ, ಸಂಜೆ ವಾಪಸ್ ಬರ್ತೇನೆ ಅಂತ ಕೋಟ್ ಹಾಕೊಳ್ತಾ ಹೇಳ್ದ. ನನ್ನ ಮುಖ ಸಪ್ಪೆಯಾಯಿತು. ಚಿಕ್ಕದಾಗಿ ನಕ್ಕು ನನ್ನ ಕೆನ್ನೆಯನ್ನು ಸವರಿ ಹೋಗ್ಬಿಟ್ಟ. ತುಂಬ ಬೋರ್ ಹೊಡೆಯುತ್ತಿದ್ದರಿಂದ ಕೆಲಸ ಆಂಟಿ ಜೊತೆ ಮಾತು ಶುರು ಮಾಡಿದೆ. ಅವಳು ಕೂಡ ಇನ್ನೂ ಎರಡೇ ಗಂಟೆಯಲ್ಲೆಲ್ಲ ಕೆಲಸ ಮುಗಿಸಿ ಅಮ್ಮ ನಾನಿನ್ನು ಹೋಗ್ತೀನಿ ಅಂದ್ಲು. ಸರಿ ಅಂತ ತಲೆ ಅಲ್ಲಾಡಿಸಿ ಬೆಳಿಗ್ಗೆ ಬೇಗ ಬರ್ತೀಯಾ ಅಂತ ಕೇಳಿದೆ. ನಿಮ್ಮ ಫ್ರೆಂಡ್ ಬರಬೇಡ ಅಂತ ಹೇಳಿದಾರಲ್ಲ ಅಮ್ಮ, ನಾಳೆ ಸಂಜೆ ಬನ್ನಿ ಅಂದರು ಅಂತ ಅವಳು ಗೊಂದಲದಲ್ಲಿ ನೋಡ್ತಾ ಇದ್ಲು. ವಿನಿ ಹೇಳಿದಾಳ, ಯಾಕೆ ಹಾಗೆ ಹೇಳಿರ್ಬೋದು? ಸರಿ ಅಂತ ಅಂದ್ಕೊಂಡು ಅವಳಿಗೆ ಹೋಗು ಅಂತ ಹೇಳಿದೆ. ಅವಳು ಹೋದ್ಮೇಲೆ ನಾನು ರೂಮಿಗೆ ಹೋದೆ. ರಾವಣ ಮೇಲೆ ಸಿಕ್ಕಾಪಟ್ಟೆ ಕೋಪ ಬಂತು. ಬೋರ್ ಹೊಡೆದು ಬೆಡ್ ಮೇಲೆ ಮಲಗಿದೆ. ನಮ್ಮ ರಾವಣನ ಬೈದ್ಕೊಳ್ತಾ ಮಲಗಿದೆ. ಒಂದೇ ಒಂದು ದಿನನಾದರೂ ನನ್ನ ಕೈಲಿ ಬೈಗುಳ ತಿನ್ನದೆ ಇರ್ತಾನ ಇವನು, ನಾನು ಬೈಯದೆ ಇರ್ತೇನಾ? ನಕ್ಕೊಂಡೆ. ನನಗೆ ಯಾವಾಗ ನಿದ್ದೆ ಬಂತು ಗೊತ್ತೇ ಇಲ್ಲ. ನಾನು ಗಾಢ ನಿದ್ದೆಯಲ್ಲಿದ್ದಾಗ ನನ್ನ ಕೆನ್ನೆ ಮೇಲೆ ಅವನ ತುಟಿಗಳ ಸ್ಪರ್ಶ ಮತ್ತು ಮೀಸೆ ಚುಚ್ಚುತ್ತಾ ಇತ್ತು. ನಾನು ಇನ್ನೊಂದು ಕಡೆ ತಿರುಗಿ ಮಲಗಿದೆ. ಇನ್ನೊಂದು ಕೆನ್ನೆ ಮೇಲೂ ಹಾಗೆ ಅನ್ನಿಸ್ತು. ಅವನ ಕುತ್ತಿಗೆ ಕೈ ಹಾಕಿ ತಪ್ಕೊಂಡೆ. ಏಳು ಅಂತ ನನ್ನ ಕಿವಿ ಹತ್ತಿರ ಅವನ ಹಲ್ಲುಗಳಿಂದ ಚಿಕ್ಕದಾಗಿ ಕಚ್ಚಿದ. ನನ್ನ ಮೈ ಒಮ್ಮೆಲೆ ನಡುಗೋಯ್ತು. ಅವನ ಸುತ್ತ ಹಾಕಿದ ಕೈಗಳನ್ನ ತೆಗೆದೆ. ನಾನು ಬಿಟ್ಟ ತಕ್ಷಣ ದೂರ ಹೋದ. ಒಳಗೆ ಹೇಗೆ ಬಂದೆ, ಎಲ್ಲ ಬಾಗಿಲು ಲಾಕ್ ಆಗಿದ್ವಲ್ವಾ ಅಂತ ನಾನು ಹೇಳ್ತಾ ಇದ್ದಾಗ ಚಿಕ್ಕದಾಗಿ ನಕ್ಕು ನನ್ನನ್ನು ಎಬ್ಬಿಸಿ ಕೂರಿಸ್ದ. ಅದೆಲ್ಲ ಅವನ ಸಾಮ್ರಾಜ್ಯ, ಒಳಗೆ ಹೇಗೆ ಬರಬೇಕು ಅಂತ ಅವನಿಗೆ ಗೊತ್ತಿರದೇ ಇರುತ್ತಾ? ಟೈಮ್ ಎಷ್ಟಾಯಿತು ಅಂತ ನೋಡಿದಾಗ ಆರು ಗಂಟೆ ಆಗಿದ್ದ ಹಾಗನ್ನಿಸ್ತು. ಇಷ್ಟು ಹೊತ್ತು ಮಲಗಿದ್ನ? ಆಶ್ಚರ್ಯದಿಂದ ಅವನು ನೋಡಿದೆ. ನಿದ್ದೆ ಸಾಲ್ತಾ ಇಲ್ವಾ? ನನ್ನ ನಿದ್ದೆಗಣ್ಣಿನ ಮುಖವನ್ನು ನೋಡ್ತಾ ಕೇಳ್ದ. ಹೆಚ್ಚಾಗಿದೆ ಅಂತ ಅವನ ಭುಜದ ಮೇಲೆ ಹೊರ್ಕೊಂಡೆ. ನನ್ನನ್ನು ಕೈಯಲ್ಲಿ ಎತ್ಕೊಂಡು ಬಾತ್ರೂಮ್ ಹೊರಗೆ ಇಳಿಸ್ದ. ಏನಿದು, ನಮ್ಮ ರಾವಣ ಆಗಲೇ ನನಗೆ ಸೇವೆ ಶುರು ಮಾಡಿದ್ದಾನೆ, ಏನೋ ಇರಲಿ ಅಂತ ಭುಜಗಳನ್ನ ಕುಗ್ಗಿಸಿ ಫೇಸ್ ವಾಶ್ ಮಾಡಿಕೊಂಡು ಹೊರಗೆ ಬಂದೆ. ಅವನು ಕಾಣಿಸ್ಲಿಲ್ಲ. ಹುಡುಕ್ತಾ ಕೆಳಗೆ ಹೋದೆ. ಕಿಚನಲ್ಲಿ ಕಾಫಿ ಮಾಡ್ತಾ ಇದ್ದ. ಅವನ ಸೊಂಟಕ್ಕೆ ಕೈ ಹಾಕಿ ಹಿಂದಿನಿಂದ ತಬ್ಬಿಕೊಂಡೆ. ಡಿಯರ್ ಸೆನೋರಿಟಾ, ಕಾಫಿ ಮಾಡೋದು ಮುಗ್ದಿದೆ, ಹಾಲ್ನಲ್ಲಿ ಕೂತ್ಕೋ ಅಂದ. ತುಂಬ ನಿರೀಕ್ಷೆ ಮಾಡಿದ್ದ. ನನ್ನ ಮುಖ ಸಪ್ಪೆಯಾಯಿತು. ನನ್ನನ್ನು ಮೇಲೆತ್ತಿ ಕಿಚನ್ ಪ್ಲಾಟ್ಫಾರ್ಮ್ ಮೇಲೆ ಕೂರಿಸ್ದ. ಮುತ್ತುಗಳಿಂದ ಮುದ್ದಿಸಿ ತಬ್ಕೊಂಡು ನಮ್ಮ ಸಮಯವನ್ನು ಸುಂದರವಾಗಿಸ್ತಾನೆ ಅಂದ್ಕೊಂಡ್ರೆ ನನ್ನ ಆಸೆಗಳ ಮೇಲೆ ನೀರು ಹಾಕಿ ನನ್ನನ್ನು ಹೊರಗೆ ಕಳುಹಿಸಿಬಿಟ್ಟ. ಹ್ಞೂ ಅಂತ ಅಂದ್ಕೊಂಡು ಸೋಫಾದಲ್ಲಿ ಕೂತಿದ್ದೆ. ಬಿಸಿ ಬಿಸಿಯಾದ ಹೊಗೆ ಬರುತ್ತಾ ಸುವಾಸನೆಯ ಕಾಫಿ ಕಪ್ ತಂದು ಇಟ್ಟ. ಆ ದೊಡ್ಡ ಮಗ್ಗನ್ನು ನಾನೇ ಕಿತ್ಕೊಂಡು ಕಾಫಿ ಕುಡಿಯೋಕೆ ಶುರು ಮಾಡಿದೆ.
ನನಗೂ ಸ್ವಲ್ಪ ಕೊಡ್ತೀಯಾ ಅಂತ ಅವನು ಕೇಳಿದ. ಕೊಡಲ್ಲ ಅಂತ ಅಡ್ಡವಾಗಿ ತಲೆ ಅಲ್ಲಾಡಿಸ್ದೆ. ನಿಜ ಹೇಳಬೇಕಂದ್ರೆ ಅಷ್ಟು ಕಾಫಿ ಕುಡಿಯೋಕೆ ನನ್ನಿಂದ ಆಗಲ್ಲ. ಸರಿ ಅಳಬೇಡ ತಗೋ ಅಂತ ನಾನು ಅವನ ಕಡೆ ಒಂದು ರೀತಿ ನೋಡಿದೆ. ಅವನಿಗೆ ಮಗ್ ಕೊಟ್ಟು ನಾನು ಎದ್ದು ಹೋಗ್ತಾ ಇದ್ದರೆ ನನ್ನ ಕೈ ಹಿಡಿದು ಹಿಂದೆ ಸೋಫಾದಲ್ಲಿ ಕುಳಿತುಕೊಂಡ. ಏನಂತ ಅವನ ಕಡೆ ನೋಡಿದೆ. ನಾಟಕ ಮಾಡದೆ ಸಮಾಧಾನವಾಗಿ ಕೂತ್ಕೋ. ಅವನ ಮಾತಿಗೆ ಮೂಗು ಮುಖ ಸಿಂಡರಿಸ್ಕೊಂಡು ಅವನ ಕಡೆಯಿಂದ ತಿರುಗಿ ಕೂತೆ. ಕಾಫಿ ಶೇರ್ ಮಾಡ್ಕೊಳ್ಳಿ ಅಂತ ನನ್ನ ಮುಂದೆ ಇಟ್ಟ. ಅದನ್ನು ತೆಗೆದುಕೊಂಡು ಕುಡಿದು ಅವನ ಜೊತೆ ಶೇರ್ ಮಾಡಿಕೊಂಡೆ. ಯಶಸ್ವಿಯಾಗಿ ಆ ಮಗ್ನಲ್ಲಿ ಇದ್ದ ಕಾಫಿ ಇಬ್ಬರು ಕುಡಿದ ಮೇಲೆ ಏನು ಮಾಡೋಣ ಅಂತ ಕೇಳ್ದ. ಏನು ಮಾಡೋಣ ಅಂತ ಗೊಂದಲದಿಂದ ಅವನ ಕಡೆ ನೋಡಿದೆ. ನನ್ನ ಕೈ ಹಿಡಿದು ನನ್ನ ತನ್ನ ಮೇಲೆ ಎಳೆದುಕೊಂಡು ಸೋಫಾದಲ್ಲಿ ಹಿಂದೆ ಒರಗ್ದ. ನಾನು ನಿನ್ನ ಮೇಲೆ ಮುನಿಸ್ಕೊಂಡಿದ್ದೀನಿ. ಅವನ ಎದೆ ಮೇಲೆ ನನ್ನ ಕೆನ್ನೆಯನ್ನು ಇಟ್ಕೊಂಡು ಹೇಳಿದೆ. ಯಾಕೆ? ಅವನ ಕೈಗಳು ನನ್ನ ಬೆನ್ನಿನ ಮೇಲೆ ಆಟವಾಡ್ತಾ ಇದ್ವು. ಸಮಾಧಾನವಾಗಿರು ಸ್ವಾಮಿ ಅಂತ ಮುದುಡ್ಕೊಂಡೆ. ಮದುವೆ ಆದ ತಕ್ಷಣ ಒಂದು ಕ್ಷಣನೂ ಇರದೆ ಬಿಟ್ಟು ಹೋಗ್ತೀಯಾ? ಅದಲ್ಲದೆ ಕಿಚನ್ಗೆ ಬಂದರೆ ಹೊರಗಾಗ್ತೀಯಾ ಅಂತ ತಲೆ ಎತ್ತಿ ನೋಡಿದೆ. ನನ್ನ ಮೂಗಿನ ಮೇಲೆ ಚಿಕ್ಕದಾಗಿ ಒಂದು ಮುತ್ತು ಕೊಟ್ಟ. ಮಾಯ ಮಾಡಬೇಡ ಅಂತ ಅವನ ಎದೆ ಮೇಲೆ ಮುತ್ತಿಟ್ಟೆ. ಇದಕ್ಕೇನಂತಾರೆ ಹಾಗಾದರೆ? ಎರಡು ಕೈಗಳನ್ನು ತಲೆಯ ಕೆಳಗೆ ಇಟ್ಕೊಂಡು ನನ್ನನ್ನೇ ನೋಡ್ತಾ ಅಂದ. ನನ್ನ ಹಸ್ಬೆಂಡ್ ನನ್ನಿಷ್ಟ, ಮಧ್ಯದಲ್ಲಿ ನಿನಗೇನು? ಸಮಾಧಾನವಾಗಿ ಕೂತ್ಕೋ. ಮತ್ತೊಮ್ಮೆ ಮುಖ ತಿರುಗಿಸಿ ಅವನ ಕಡೆ ನೋಡಿದೆ. ಅವನ ಮೇಲಿಂದ ಇಳಿದು ಪಕ್ಕಕ್ಕೆ ಹೋದೆ. ನನ್ನ ಕಡೆ ತಿರುಗ್ದ, ಗಟ್ಟಿಯಾಗಿ ತಬ್ಕೊಂಡ. My dear ಸೆನಾರಿಟಾ, ನೀನು ಹೀಗೆ ಮಾಡಿದ್ರೆ ರಾತ್ರಿ ತನಕ ಅಂದರೆ ಕಷ್ಟ ಆಗ್ಬೋದು ಅಂದ. ಹೇಗೆ ಮಾಡಿದೆ, ಏನು ಕಷ್ಟ ಅಂತ ಕೇಳಿದೆ. ನನ್ನ ಕೂದಲು ಅವನ ಎದೆಯ ಮೇಲೆ ಬಿದ್ದಿತ್ತು. ನೀನು ಇಷ್ಟು ಜಾಣಿಯಾಗಿ ಹೇಗೆ ಹುಡ್ತೆ ಅಂತ ಅವನು ಕೇಳ್ದ ಅಲ್ವಾ? ಅದು ಎಲ್ರಿಗೂ ಗೊತ್ತು, I am a intelligent girl. ಚಿಕ್ಕಂದಿನಿಂದ ಬಾದಾಮಿ ಜಾಸ್ತಿ ತಿಂತೀನಿ, ಅದಕ್ಕೆ ಬುದ್ಧಿಶಕ್ತಿ ಜಾಸ್ತಿ ಆಗಿದೆ ನನಗೆ ಅಂತ ಕಣ್ಣುಗಳನ್ನ ತಿರುಗಿಸ್ತಾ ಖುಷಿಯಿಂದ ಹೇಳಿದೆ. ಅವನ ಎದೆಯ ಮೇಲೆ ಬಂದ ನನ್ನ ಕೂದಲನ್ನು ನನ್ನ ಕಡೆ ಸರಿಸಿ, ಗಾಡ್ ನೀನು ನಿನ್ನ ಪುಟ್ಟ ಮೆದುಳು ಅಂದ. ಅಲ್ಲಿವರೆಗೆ ಐದಾರು ಅಡಿ ಎತ್ತರಕ್ಕೆ ಬೆಳೆದಿದ್ದ ನಾನು ಒಮ್ಮೆಲೆ ಟಪ್ ಅಂತ ನೆಲದ ಮೇಲೆ ಬಿದ್ದ ಹಾಗನ್ನಿಸ್ತು. ಅವನ ಎದೆಯನ್ನು ಕಚ್ಚಿದೆ. ಹೇ ರಾಕ್ಷಸಿ ಅಂದ ನೋವಾದಂತೆ ನಟಿಸುತ್ತಾ. ಇಲ್ದಿದ್ರೆ ನನ್ನನ್ನು ಪುಟ್ಟ ಮೆದುಳು ಅಂತೀಯಾ ಅಂತ ರೇಗ್ತಾ ನೋಡಿದೆ. ಇಲ್ದಿದ್ರೆ ಬೇರೆ ಏನು ಹೇಳೋದು ನಿನಗೆ ಅರ್ಥ ಆಗುತ್ತಾ ಅಂದ ಬೇಸರದಿಂದ. ಕಷ್ಟ ಅಂದೆಯಲ್ಲ, ಏನು ಕಷ್ಟ ಅಂತ ಕೇಳಿದೆ. ಇದರಲ್ಲಿ ಬುದ್ಧಿ ಇಲ್ಲದ ಕೆಲಸ ಏನಿದೆ ಅಂತ ನಾನು ಹೇಳ್ತಾ ಇದ್ದಾಗ.
ನಿನಗೆ ನೂರು ಸಲ ನಮಸ್ಕಾರ ಅಂತ ನನ್ನ ಎಬ್ಬಿಸಿ ತಾನೆದ್ದು ಕೂತ. ಏನಾಯಿತು ಅಂದೆ. ಊಟ ಮಾಡಬೇಕಲ್ವಾ, ಬಾ ಅಡುಗೆ ಮಾಡೋಣ ಅಂದ. ಓಯ್ ನಿಲ್ಲು ನಿಲ್ಲು ಅಂದೆ. ಹಿಂದೆ ತಿರುಗಿ ನೋಡ್ದ. ಈಗ ನಾನು ಅಡುಗೆ ಮಾಡ್ತೀನಿ ಕೇಳಿದೆ. ಹಾಗಾದರೆ ನೀನು ಮಾಡ್ತೀಯಾ ಅಂತ ವ್ಯಂಗ್ಯವಾಗಿ ಕೇಳ್ದ. ನಾನು ಮಾಡಿದ ಅಡುಗೆ ನಾನೇ ತಿನ್ನೋಕ್ಕಾಗಲ್ಲ, ನೀನೇನು ತಿಂತೀಯಾ? ಅದಕ್ಕೆ ಶರ್ಟ್ ತೆಗಿ ಅಂದೆ. ಯಾಕೆ? ನನ್ನನ್ನೊಬ್ಬ ಹುಚ್ಚಿ ಥರ ನೋಡ್ತಾ ಅಂದ. ಯಾಕೆ ಏನಂತೆ, ನೀನು ಕಿಚನ್ನಲ್ಲಿ ಕಷ್ಟಪಟ್ಟು ಶರ್ಟ್ ಹಾಳು ಮಾಡಿದ್ರೆ ನಿನ್ನ ವೈಫ್ ಆಗಿರುವ ನಾನೇ ಅಲ್ವಾ ಅದನ್ನು ಒಗಿಬೇಕು? ನನ್ನ ಕೈಗಳೇನಾಗಬೇಕು? ಸೊಂಟದ ಮೇಲೆ ಕೈ ಇಟ್ಕೊಂಡು ಆವೇಶದಿಂದ ಪ್ರಶ್ನಿಸಿದೆ. ಓ ಮೈ ಗಾಡ್, ಒಂದು ದಿನ ಕೂಡ ಆಗಿಲ್ಲ, ಈಗಲೇ ನನಗೆ ಹುಚ್ಚಿಡಿಸ್ತಿದೀಯಾ ಅಂದ. What do you mean? ರೇಗ್ತಾ ನೋಡಿದೆ. ಏನಿಲ್ಲ, ನನ್ನ ಭವಿಷ್ಯ ಕಾಣಿಸ್ತಿದೆ ಅಂತ ಹೇಳ್ತಾ ಅವನು ಹೋಗ್ತಾ ಇದ್ದರೆ, ಹಲೋ ಮಿಸ್ಟರ್ ಅಗಸ್ತ್ಯ ಚಕ್ರವರ್ತಿ ಅವರೇ ಅಂತ ನಾನು ಕರಿತಿದ್ದ ಹಾಗೆ ಮತ್ತೇನು ಅಂತ ಹಿಂದಿರುಗಿ ನೋಡ್ದ. ಎತ್ಕೋ ಅಂತ ಕೈಗಳನ್ನ ಚಾಚಿದೆ. ಈ ಥರ ತಮಾಷೆ ಮಾಡೋದಕ್ಕೆ ಅಂತ ಮುಂದೆ ಬಂದು, ಹಾಂ ಆಮೇಲೆ ಬೀಳ್ತೀಯಾ ಅಂದ ನನ್ನ ಹಣೆಗೂ ಅವನ ಹಣೆಗೂ ಡಿಕ್ಕಿ ಹೊಡೆಯುತ್ತಾ. Thank you ಮಹಾಪ್ರಭು ಅಂದೆ. ಒಂದು ಚಿಕ್ಕ ಮುತ್ತನ್ನು ನನ್ನ ತುಟಿಗಳಿಗೆ ಕೊಟ್ಟು ನನ್ನ ಕಿಚನ್ ಪ್ಲ್ಯಾಟ್ಫಾರ್ಮ್ ಮೇಲೆ ಕೂರಿಸಿ ತಾನು ಅಡಿಗೆಯನ್ನು ಮಾಡೋದರಲ್ಲಿ ಮಗ್ನನಾದ. ನಾನು ಮಾತ್ರ ನನ್ನ ಪತಿದೇವರಿಗೆ ಸೈಟ್ ಹೊಡಿತಾ ಕೂತಿದ್ದೆ. ಈ ಗಂಡು ಮಕ್ಕಳು ಅಡುಗೆ ಇಷ್ಟು ರುಚಿಯಾಗಿ ಹೇಗೆ ಮಾಡ್ತಾರಪ್ಪ, ನನಗಂತೂ ಅರ್ಥ ಆಗಲ್ಲ. ಆದರೂ ಇಂಥ ವೇಸ್ಟ್ ಮ್ಯಾಟರ್ಸ್ಗಳ ಬಗ್ಗೆ ಯೋಚಿಸಿ ನಾನು ನನ್ನ ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ಪತಿದೇವರು ಅಡುಗೆ ಮಾಡಿದಷ್ಟು ದಿನ ಚೆನ್ನಾಗಿ ತಿಂದು ದಪ್ಪ ಆಗ್ತೀನಿ. ಹೇಗಿದ್ದರೂ ಶ್ರೀಧಾ ಅಲ್ವಾ ನಾನು, ವೆರಿ ಇಂಟೆಲಿಜೆಂಟ್ ಹುಡುಗಿ, ಅಷ್ಟೇ ಅಲ್ಲ ಯುನಿಕ್ ಪೀಸ್ ಕೂಡ. ಅವನು ಕತ್ತರಿಸಿ ಇಟ್ಟಿದ್ದ ಕ್ಯಾರೆಟ್ನಲ್ಲಿ ಒಂದನ್ನು ತೆಗೆದುಕೊಂಡು ಕಚ್ಚಕ್ಕಂತ ಕಚ್ಚಿ ಕರಕರ ಅಂತ ಅಗೆದು ಹಬ್ಬಿ ಅಂತ ಅಂದವಾಗಿ ಕರೆದೆ. ಹಿಂದೆ ತಿರುಗಿ ಕೆಲವು ಕ್ಷಣಗಳ ಕಾಲ ನನ್ನನ್ನೇ ನೋಡಿ ಕಣ್ಮಿಟುಕಿಸ್ದ. ಹತ್ರ ಬಾ ಅಂತ ಕಣ್ಣುಗಳಿಂದಲೇ ಸನ್ನೆ ಮಾಡಿದೆ. ಕೈಯಲ್ಲಿದ್ದ ಚಾಕು ಪಕ್ಕಕ್ಕಿಟ್ಟು ನನ್ನ ಹತ್ರ ಬಂದ. ಇನ್ನು ಸ್ವಲ್ಪ ಹತ್ರ ಅಂದೆ ಮೆಲ್ಲಗೆ. ಅವನು ಸಂಪೂರ್ಣವಾಗಿ ನನ್ನ ಹತ್ರ ಬಂದ. ಕ್ಯಾರೆಟ್ ತಿಂತೀಯಾ? ಮತ್ತೊಮ್ಮೆ ಕಚ್ಚಕ್ಕಂತ ಕಚ್ಚಿ ಅವನ ಕಡೆ ತೋರಿಸ್ದೆ. ಏನಂದುಕೊಂಡನೋ ಗೊತ್ತಿಲ್ಲ, ಅವನ ತುಟಿಗಳ ಮೇಲೆ ಒಂದು ದುಷ್ಟ ನಗು ಬಂತು. ಅದನ್ನು ನೋಡಿದ ತಕ್ಷಣ ಏನೋ ಆಗುತ್ತೆ ಅಂತ ಅರ್ಥ ಮಾಡಿಕೊಂಡೆ. ನನ್ನ ಮೇಲೆ ಸ್ವಲ್ಪ ಒರಗಿದಂತೆ ಮುಂದೆ ಬಾಗಿ ನನಗೆರಡು ಕಡೆಗಳಲ್ಲಿ ಕಿಚನ್ ಪ್ಲ್ಯಾಟ್ಫಾರ್ಮ್ಗೆ ಕೈ ಇಟ್ಟ. ನಾನು ಹಾಗವನನ್ನು ನೋಡಿದೆ. ನನ್ನ ಕೈಯಲ್ಲಿದ್ದ ಕ್ಯಾರೆಟನ್ನು ನನ್ನ ಬಾಯಲ್ಲಿಟ್ಟು ಕಾಯಿ ವಾ ಅಂದ.
ನಾನು ಅದನ್ನು ತೆಗೆಯಲು ಹೋದಾಗ ನನ್ನ ಕೈಗಳ ಮೇಲೆ ತನ್ನೆರಡು ಕೈಗಳನ್ನ ಇಟ್ಟು ಪ್ಲ್ಯಾಟ್ಫಾರ್ಮ್ಗೆ ಹಿಡ್ದ. ಕಾಯಿ ಅಂತ ಮತ್ತೊಮ್ಮೆ ಉದ್ದವಾಗಿ ಹೇಳ್ತಾ ಇದ್ದ. ಅವನ ಮಾತುಗಳು ಅರ್ಥವಾಗಿ ಕಣ್ಣುಗಳನ್ನ ದೊಡ್ಡದಾಗಿ ಮಾಡಿದೆ. ತಕ್ಷಣ ಅಳೋ ಮುಖ ಮಾಡಿಕೊಂಡು ಏನೋ ಹೇಳಲು ಹೋಗಿ ಕ್ಯಾರೆಟ್ ಕೆಳಗೆ ಬಿದ್ದರೆ ಅರ್ಧ ಗಂಟೆ ಕಡಿಮೆ ಆಗದೆ ಕಿಸ್ ಮಾಡ್ತೀನಿ ಅಂದ. ಆ ಮಾತಿಗೆ ದಿಗ್ಭ್ರಮೆಗೊಂಡಂತೆ ಗಟ್ಟಿಯಾಗಿ ಕ್ಯಾರೆಟನ್ನು ತುಟಿಗಳ ನಡುವೆ ಹಿಡಿದುಕೊಂಡೆ. ನನಗಂತೂ ಅವನ ಮೇಲೆ ತುಂಬ ಕೋಪ ಬರ್ತಿತ್ತು. ಕಷ್ಟದಲ್ಲಿ ಸಿಲುಕಿಸ್ಬಿಟ್ಟಿದ್ದ. ಅವನ ಉಸಿರು ನನ್ನ ಮುಖಕ್ಕೆ ತಾಗಿ ಇರುಸು ಮುರುಸು ಉಂಟು ಮಾಡ್ತಿತ್ತು. ಪ್ಲೀಸ್ ಅಂತ ರೆಪ್ಪೆಗಳನ್ನ ಹಾರಿಸ್ತಾ ನೋಡಿದೆ. ಅವನ ತುಟಿಗಳ ಮೇಲೆ ಅದೇ ದುಷ್ಟ ನಗು. ಬೈದ್ಕೊಂಡು ಕೂತಿದ್ದೆ ಏನೂ ಮಾಡೋಕ್ಕಾಗದೆ. ಅವನು ಮುಂದೆ ಬರ್ತಿದ್ರೆ ನಾನು ಗಟ್ಟಿಯಾಗಿ ಕಣ್ಣುಗಳನ್ನ ಮುಚ್ಚಿಕೊಂಡೆ. ನನ್ನ ತುಟಿಗಳ ನಡುವೆ ಇದ್ದ ಕ್ಯಾರೆಟ್ ನನ್ನ ಮಡಿಲಲ್ಲಿ ಬಿದ್ದಿತ್ತು. ನನ್ನ ತುಟಿಗಳ ಮೇಲೆ ಅವನ ತುಟಿಗಳ ಒತ್ತಡ ಬಿದ್ದಿತ್ತು. ನನ್ನ ಕೈಗಳ ಮೇಲೆ ಅವನ ಕೈಗಳು ಗಟ್ಟಿಯಾಗಿ ಹಿಡಿದುಕೊಂಡವು. ನನ್ನ ದೇಹ ಹಿಂದೆ ಒರಗ್ತಾ ಇದ್ದರೆ ಅವನು ಒಂದು ಕೈಯನ್ನು ನನ್ನ ಸೊಂಟದ ಸುತ್ತ ಹಾಕ್ಕೊಂಡಿದ್ದ. ಅವನಿಗೆ ಅಂಟಿಕೊಂಡಿದ್ದ ನನ್ನ ಕೈ ಅವನ ಶರ್ಟನ್ನು ಮುಷ್ಟಿಯಲ್ಲಿ ಹಿಡಿದುಕೊಂಡಿತ್ತು. ಸೆಕೆಂಡ್ಗಳು ಮಾಯವಾಗಿ ನಿಮಿಷಗಳಾಗ್ಬಿಟ್ಟವು. ಉಸಿರಾಡೋಕ್ಕಾಗಲಿಲ್ಲ. ಅವನ ಎದೆ ಮೇಲೆ ಕೈಯಿಟ್ಟು ತಳ್ತಾ ಇದ್ರೂ ದೂರ ಹೋಗಲಿಲ್ಲ ರಾವಣ್. ಉಸಿರು ನಿಂತು ಹೋಗುತ್ತೆ ಅನ್ನೋ ಭಾವನೆ ಬಂತು ನನಗೆ. ಬೈಬೇಕಂದ್ರೂ ನನ್ನ ಮೆದುಳು ಕೆಲಸ ಮಾಡಲಿಲ್ಲ. ಅವನೇ ಸ್ವಲ್ಪ ಹೊತ್ತಿಗೆ ನನ್ನನ್ನು ಬಿಟ್ಟ. ನನ್ನ ತುಟಿ ಮುದುಡ್ತಾ ಇತ್ತು. ಭಾರವಾಗಿ ಉಸಿರಾಡ್ತಿದ್ದಾಗ ನೀರು ಕೊಟ್ಟ. ತಣ್ಣನೆಯ ನೀರು ಹೊಟ್ಟೆಗೆ ಹೋಗ್ತಿದ್ದಾಗ ಆರಾಮ ಅನ್ನಿಸ್ತು. ಆ ಗ್ಲಾಸ್ನಲ್ಲಿದ್ದ ನೀರನ್ನು ಅವನ ಮೇಲೆ ಸುರಿಬೇಕಂದ್ಕೊಂಡೆ. ಅಷ್ಟರಲ್ಲಿ ತಕ್ಷಣ ಗ್ಲಾಸ್ ಕಿತ್ತು ಪಕ್ಕಕ್ಕಿಟ್ಟ. ನಾನು ಅವನ ಕಡೆ ಕೋಪದಿಂದ ನೋಡ್ತಾ ನನ್ನ ಮಡಲಲ್ಲಿ ಇದ್ದ ಕ್ಯಾರೆಟ್ ತೆಗೆದು ಬಿಸಾಡ್ತಿದ್ರೆ ಅದನ್ನು ಗಟ್ಟಿಯಾಗಿ ಹಿಡಿದು ತಿಂದ. ನೀನು ನಿಜವಾಗ್ಲೂ ರಾಕ್ಷಸ, ನೀನು ವ್ಯಾಂಪೈರ್ ಅಂತ ಸರಿಯಾಗಿ ಹೇಳ್ದ ಹಾಗೆ ರಕ್ತ ಕುಡಿತೀಯಾ ಅಂದೆ ನನ್ನ ತುಟಿಯನ್ನು ಒರೆಸುತ್ತಾ ಅವನಿಗೆ ತೋರಿಸುತ್ತಾ. ನಿನ್ನ ತುಟಿಗಳು ತುಂಬ ಸಿಹಿಯಾಗಿದೆ ಅಂತ ಸುಖ ಸುಮ್ಮನೆ ಒಂದು ಕಮೆಂಟ್ ಮಾಡ್ದ. ನಿನ್ನ ಅಂತ ನಾನು ಇಳಿಯಲು ಹೋದರೆ ಮತ್ತೆ ನನ್ನ ಮೇಲೆ ಬರಲು ಭಯದಿಂದ ನನ್ನ ಬಾಯಿಗೆ ಕೈಗಳನ್ನ ಅಡ್ಡ ಇಟ್ಕೊಂಡೆ. ಮರ್ಯಾದೆಯಿಂದ ಕಿಚನ್ನಿಂದ ಹೊರಗೋಗು, ಮತ್ತೊಮ್ಮೆ ಡಿಸ್ಟರ್ಬ್ ಮಾಡೋಕೆ ಪ್ಲ್ಯಾನ್ ಮಾಡಿದೆ ಅಂದರೆ ಈ ಸಾರಿ ಎಲ್ಲಿ ಕಿಸ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಅವನ ಮಾತಿಗೆ ಕಣ್ಣುಗಳನ್ನ ದೊಡ್ಡದಾಗಿ ಮಾಡಿ ಹಾಂ ಅಂದೆ. ಹ್ಞೂ, ನಾನು ಒಳ್ಳೆ ಹುಡುಗ, ನನ್ನನ್ನು ಕೆಟ್ಟ ಹುಡುಗ ಮಾಡಬೇಡ ಅಂದ. ಬಾಯಿಗೆ ಕೈಗಳನ್ನ ತೆಗೆಯದೆ ಅಲ್ಲಿಂದ ದಡದಡ ಅಂತ ಅಲ್ಲಿಗೆ ಬಂದೆ. ಅಯ್ಯಪ್ಪ, ಹತ್ತು ನಿಮಿಷಕ್ಕೆ ಬೆವರಿಳಿಸ್ಬಿಟ್ಟ. ನಿಜ ಹೇಳಬೇಕಂದ್ರೆ ಆ ಸಮಯದಲ್ಲಿ ನನ್ನ ಭಾವನೆಗಳನ್ನು ನಾನು ವ್ಯಕ್ತಪಡಿಸೋಕ್ಕಾಗಲ್ಲ. ಅವನ ಮೇಲೆ ಎಷ್ಟು ಪ್ರೀತಿ ಇತ್ತೋ ಅಷ್ಟೇ ಆತಂಕ, ಅಷ್ಟೇ ಭಯ ಕೂಡ ಪೈಪೋಟಿ ನಡೆಸ್ತಾ ಇದ್ವು. ಹೃದಯದ ಬಡಿತ ಇನ್ನೂ ಕಡಿಮೆ ಆಗಿಲ್ಲ ನನಗೆ. ಫೋನ್ ತೆಗೆದುಕೊಂಡು ಗಾರ್ಡನ್ಗೆ ಹೋಗ್ಬಿಟ್ಟೆ.
ಅಪ್ಪನಿಗೆ ಕರೆ ಮಾಡಿ ಸ್ವಲ್ಪ ಹೊತ್ತು ಮಾತಾಡಿದೆ. ವಿನಿಯಿಂದ ಕರೆ ಬಂತು, ತೆಗೆದೆ. ವಿನಿ ಹೇಳು ಅಂದೆ. ಫೋನ್ ತೆಗೆಯೋಷ್ಟು ಫ್ರೀ ಆಗಿದೆಯಾ ಅಂತ ಕೇಳಿದ್ಲು ವಿನಿ. ನಾವು ಕೆಲಸದಲ್ಲಿದ್ದೀವಿ ಬಾಬಾ, ಬರೀ ಸುತ್ತಾ ಇದ್ದೀನಿ ಅಂದೆ ನಾನು. ಹಾಗಾದರೆ ನಿನ್ನ ಯಜಮಾನ್ರು ಕೇಳಿದ್ಲು ತಮಾಷೆಯಾಗಿ. ನನ್ನ ಯಜಮಾನ್ರು ಅಡುಗೆ ಮಾಡೋದ್ರಲ್ಲಿ ಪ್ರಾವೀಣ್ಯತೆ ತೋರಿಸ್ತಿದ್ದಾರೆ ಅಂತ ನಾನು ಹೇಳಿದಾಗ ಅರ್ಥ ಆಗುವಾಗ ಮಾತಾಡೆ ಅಂದ್ಲು ಸಿಟ್ಟಿನಿಂದ. ಅದೇನಮ್ಮ ಡಿನ್ನರ್ ತಯಾರು ಮಾಡ್ತಿದ್ದಾರೆ, ನನಗೆ ಬೋರ್ ಹೊಡೆದು ಹೊರಗೆ ಬಂದೆ ಅಂತ ಹೇಳಿದೆ. ಪಾಪ ಅಗಸ್ತ್ಯ ಸರ್ ಅಂತ ವಿನಿ ಹೇಳಿದಾಗ ನನಗೆ ಕೋಪ ಬಂತು. ಪಾಪನಾ ಯಾಕೆ ಅಂದೆ ಕೋಪದಿಂದ. ಯಾಕೆ ಏನಂತೆ, ಮದುವೆ ಆದ ಮೊದಲ ದಿನದಿಂದಲೇ ಟಾರ್ಚರ್ ಕೊಡ್ತಿದ್ಯಾ ಅಂತ ಅಂದ್ಲು ವಿನ್ನಿ ನಗೋದನ್ನು ನಿಲ್ಲಿಸ್ಕೊಳ್ತಾ. ಅಂಥದ್ದೇನಿಲ್ಲ ಅಲ್ಲಿ, ನಾನು ಮಾಡಿದ ಅಡುಗೆ ತಿನ್ನೋಕ್ಕಾಗದೆ ಅವನೇ ಮಾಡ್ತಿದ್ದಾನೆ ಅಂತ ಹೇಳಿದೆ. ಮದುವೆ ಆದಮೇಲೆ ಬರೀ ಸುಮ್ಮನೆ ಇರೋಳನ್ನು ನಿನ್ನನ್ನೇ ನೋಡ್ತಾ ಇದ್ದೀನಿ ಅಂದ್ಲು ವಿನಿ ಕರುಣೆಯಿಂದ. ಮತ್ತೇನು ಮಾಡಲಿ ಅಂದೆ ಬೇಸರದಿಂದ. ಇವತ್ತು ನಿಮ್ಮ ಫಸ್ಟ್ ನೈಟ್ ಮುಹೂರ್ತ ನೆನಪಿದೆಯಾ? ವಿನಿ ಹೇಳ್ತಿದ್ದಂತೆ ಕಪ್ಪುಕಂತಾದೆ. ಹೌದಲ್ವಾ ಅಂದ್ಕೊಂಡೆ. ನನ್ನ ಬೆನ್ನಿನಲ್ಲಿ ನಡುಕ ಶುರುವಾಯಿತು. ನಿಜ ಹೇಳಬೇಕಂದ್ರೆ ಏನೋ ಒಂದು ಗೊತ್ತಿಲ್ಲದ ಆತಂಕ ನನ್ನ ಸುತ್ತಕೊಳ್ತಿತ್ತು. ಹೌದು ಅಲ್ವಾ ಅಂದೆ ಆತಂಕ ಹೊರಗೆ ಕಾಣಿಸದಂತೆ ಮುಚ್ಚಿಡುತ್ತಾ. ನಿಮ್ಮ ರೂಮಾದರೂ ಡೆಕೋರೇಟ್ ಮಾಡಿದೀಯಾ ಅಂತ ಕೇಳಿದ್ಲು ವಿನಿ ಉತ್ತರವಾಗಿ. ಇಲ್ವೇ ಅಂದೆ. ನನಗೆ ಗೊತ್ತಿತ್ತು ನೀನು ಮರೆತು ಬಿಡ್ತೀಯಾ ಅಂತ, ಅದಕ್ಕೆ ಕರೆ ಮಾಡಿದ್ದು ನೆನಪಿಸೋಕೆ. ಈಗಾಗಲೇ ನಿನ್ನ ಲಗೇಜೆಲ್ಲ ತಂದಿದ್ದೀನಲ್ವಾ, ಅದರಲ್ಲಿ ವೈಟ್ ಸೀರೆ ಇದೆ ನೋಡು ಅಂತ ವಿನ್ನಿ ಹೇಳ್ತಾ ಇದ್ದರೆ, ನೀನು ನಿನ್ನ ಸೀರೆಗಳ ಗಲಾಟೆ ನಿಲ್ಲಿಸಿ ತಾಯಿ, ಇಲ್ಲಿ ನಾನು ಆತಂಕದಲ್ಲಿ ಸತ್ತು ಹೋಗ್ತಾ ಇದ್ದೀನಿ ಅಂದೆ ಅಳುವ ಧ್ವನಿಯಲ್ಲಿ. ಆತಂಕ ಯಾಕೆ ಅಂತ ಚಿಕ್ಕದಾಗಿ ನಕ್ಕಳು. ಮದುವೆಯಾಗಿ ಎರಡು ವರ್ಷ ಆಗಿದೆ, ನಿನಗೆ ತಮಾಷೆ ಇರುತ್ತೆ ಅಲ್ವಾ ಅಂದೆ ಹಲ್ಲು ಕಡಿಯುತ್ತಾ. ಹಲೋ ಮೇಡಮ್, ನಾನು ನಿನ್ನ ಸ್ಟೇಜ್ನಿಂದ ಬಂದಿದ್ದೀನಿ. ವಿನಿ ಹೇಳ್ತಿದ್ರೆ ವಿನಿ ನನಗೆ ಭಯ ಆಗ್ತಾ ಇದೆ ಎಂದೆ ನಾನು ರಾಜಿ ಆಗ್ತಾ. ವಿನಿ ಜೊತೆ ಜಗಳ ಮಾಡಿದ್ರೆ ಅಸಲಿಗೆ ಮೋಸ ಆಗುತ್ತೆ ಅಂತ. ಭಯ ಯಾಕೆ ಕೇಳಿದ್ಲವಳು ತಮಾಷೆಯಾಗಿ. ವಿನಿ ನನ್ನ ತಮಾಷೆ ಮಾಡಬೇಡ, ಗೊತ್ತಾಗ್ತಿಲ್ವಾ ಅಂತ ಮುದ್ದು ಮಾಡುತ್ತಾ, ಏನಿಲ್ಲ ಬಿಡು, ನಿಮ್ಮ ಸರ್ ನೋಡ್ಕೊಳ್ತಾರಂತೆ ಅಂತ ಖುಷಿಯಿಂದ ನಕ್ಕಳು. ನಗ್ತಾ ಇರೋ ಹಲ್ ಕಡಿತಾ ಅಂದೆ. ಏನು ತೊಂದರೆ ಇಲ್ಲ ಕಣೆ, ಅಗಸ್ತ್ಯ ಚಕ್ರವರ್ತಿ ಅವರು ನಿನ್ನ ಭಯಗಳನ್ನ ದೂರ ಮಾಡ್ತಾರೆ, ನಿನ್ನ ಆತಂಕ ನಿನ್ನ ಹತ್ರ ಕೂಡ ಬರದಂತೆ ನೋಡ್ಕೊಳ್ತಾರೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಾಳೆ ಬೆಳಗ್ಗೆ ಕರೆ ಮಾಡಿ ವಿನಿ ನೀನು ಹೇಳಿದ ಹಾಗೆ ಆಯಿತು ಅಂತೀಯ ನೋಡು. ವಿನಿ ಹೇಳ್ತಿದ್ದಾಗ ನನಗೆ ಸಿಕ್ಕಾಪಟ್ಟೆ ಕೋಪ ಬಂತು. ತುಂಬ ಹೆಚ್ಚಾಗ್ತಾ ಇದೆ, ಫೋನ್ ಇಡು.
ಅರೇ ಮರಿಬೇಡ, ಇವತ್ತು ನಿಮ್ಮ ಫಸ್ಟ್ ನೈಟ್ ಅಂತ ಮತ್ತೊಮ್ಮೆ ಹೇಳ್ತಿದ್ದಾಗ ನನಗೆ ಕೋಪ ಬಂದು ಕರೆ ಕಟ್ ಮಾಡಿಬಿಟ್ಟೆ. ಅಯ್ಯಪ್ಪ, ಅದಕ್ಕೇನ ಹಾಗೆ ಮಾತನಾಡಿದ್ದು ಇವಾಗ? ಕೈಗಳನ್ನ ಉಜ್ಕೊಳ್ತಾ ಅತ್ತ ಇತ್ತ ಓಡಾಡ್ತಾ ಇದ್ದೆ. ಡಿಯರ್ ಸೆನಾರಿಟಾ ಅಂತ ನನ್ನ ಕಿವಿಯ ಹತ್ರ ಅವನು ಮಾತನಾಡ್ತಿದ್ದಂತೆ ಆಗಲೇ ಏನೇನೋ ಯೋಚಿಸ್ತಿದ್ದ ನಾನು ಅಯ್ಯೋ ದೇವರೇ ಅಂತ ಗಟ್ಟಿಯಾಗಿ ಕಿರ್ಚಿದೆ. ಕತೆ ಮುಂದುವರಿಯುತ್ತೆ. Thank you so much for watching.